ಅರ್ಧಂಬರ್ಧ ಜಲ್ ಜೀವನ್ ಮಿಷನ್ ಕಾಮಗಾರಿ ಮಾರಿಹಾಳ ಗ್ರಾಮ ಪಂಚಾಯಿತಿ ಗ್ರಾಮಸ್ಥರಿಗೆ ಜಲ್ ಜೀವನ್ ಮಿಷನ್ ಕಿರಿಕಿರಿಯನ್ನ ಉಂಟು ಮಾಡುತ್ತಿದೆ.
ನಳ ಮೋದಿ ನಳ ಬಂದವ್ರಿ, ಅವು ನೀರ ಬರವಲ್ವು ರೀ. ಅದಕ್ಕೆ ಏನು ನೀರು ಬರೋದು ವ್ಯವಸ್ಥೆ ಮಾಡಿಲ್ಲ ರೀ ಅದು.
ಮೋದಿ ನಳ ಅಂದ್ರೆ ಯಾವುದದು?
ಇವು ರಾಷ್ಟ್ರೀಯ ಜಲ್ ಜಲ್ ಮಿಷನ್ ರೀ.
ಜ ಜಲ್ ಮಿಷನ್ ಅದ್ರೊಳಗೆ ನೀರು ಬರ್ತಾ ಇಲ್ಲ.
ಹಾಂ, ಇಲ್ಲ ಇಲ್ಲ ರೀ ಸರ್, ಬರ್ತಾ ಇಲ್ಲ.
ನೀರು ಬರ್ತಾ ಇಲ್ಲ. ಮೋದಿ ನಳದಾಗ ನೀರು ಬರ್ತಾ ಇಲ್ಲ.
ಹಾಂ, ಇಲ್ಲ.
ಕಳೆದ ಎರಡು ವರ್ಷಗಳಿಂದ ಈ ಯೋಜನೆ ಗ್ರಾಮದಲ್ಲಿ ಅನುಷ್ಠಾನಕ್ಕೆ ಪ್ರಾರಂಭ ಮಾಡಲಾಯಿತು. ಮಾರಿಹಾಳ ಗ್ರಾಮ ಪಂಚಾಯಿತಿ ಅತಿ ಉತ್ಸಾಹದಿಂದ ಈ ಯೋಜನೆಯನ್ನು ಸ್ವಾಗತಿಸಿ ತಾಲೂಕಿನಲ್ಲಿ ಮೊದಲನೆಯ ಗ್ರಾಮ ಪಂಚಾಯಿತಿ ಇಪ್ಪತ್ತೆಂಟು ಲಕ್ಷ ಮೊತ್ತ ಈ ಯೋಜನೆಗೆ ಪಾವತಿಸಲಾಗಿತ್ತು. ಆದರೆ ಜಲ್ ಜೀವನ್ ಮಿಷನ್ ಮಾರಿಹಾಳ ಗ್ರಾಮದ ಜನರಿಗೆ ಇನ್ನೂವರೆಗೂ ಒಂದು ಹನಿ ನೀರನ್ನು ನೀಡದೇ ಇರುವುದು ಒಂದು ವಿಪರ್ಯಾಸವೇ ಸರಿ.
ಗ್ರಾಮ ಪಂಚಾಯತಿ ಸದಸ್ಯರು, ಮಾಜಿ ಉಪಾಧ್ಯಕ್ಷರು, ಮಾರಿಹಾಳ ಗ್ರಾಮ ಪಂಚಾಯತಿ ರೀ. ನಾ ಹಿಂದಿ ಹಿಂದಿನ ಪೀರಿಯಡ್ನ್ಯಾಗನು ಮೆಂಬರ್ ಇದ್ನಿ, ಈ ಪೀರಿಯಡ್ನ್ಯಾಗನು ಮೆಂಬರ್ ಅದವು.
ಈಗ ಹಾಲಿ ನಿಮ್ಮ ಹೆಸರು?
ನನ್ನ ಹೆಸರು ಬಸವರಾಜ್ ಮಾದಮ್ಮನವ್ರು ಅಂತೇಳಿ ರೀ.
ಹ್ಞೂ
ಆಮೇಲೆ ನಾವು ನಮ್ದು ಎರಡು ಸಾವಿರದ ನಮ್ದು ಏನು ಫಸ್ಟ್ ನಾವು ಈಗ ಎರಡನೇ ಸಲ ನಾವು ಇದಾದಾಗ ಫಸ್ಟ್ ನಮ್ದು ಜೆ ಜೆ ಎಮ್ದ ಪಂಚಾಯತಿದ ಅಮೌಂಟ್ ತುಂಬ ತುಂಬಿದ್ದನ ನಾವು ಬೆಳಗಾವಿ ಜಿಲ್ಲಾ ಪಂಚಾಯತಿ ಒಳಗೆ ಇಪ್ಪತ್ತೆಂಟು ಲಕ್ಷ ರೂಪಾಯಿ ಫಸ್ಟ್ ಅಮೌಂಟ್ ತುಂಬಿದವರು ನಾವು.
ಹ್ಞೂ ಎಷ್ಟು ತುಂಬಿದ್ರಿ? ಇಪ್ಪತ್ತೆಂಟು ಲಕ್ಷ ಹಾಂ
ಮಾಜಿ ಗ್ರಾಮ ಪಂಚಾಯಿತಿ ಉಪಾಧ್ಯಕ್ಷ ಹಾಗೂ ಹಾಲಿ ಗ್ರಾಮ ಪಂಚಾಯಿತಿ ಸದಸ್ಯರು ಆದ ಬಸವರಾಜ್ ಮಾದಣ್ಣವರ್ Panchayat Swaraj Samachar ದೊಂದಿಗೆ ಮಾತನಾಡುತ್ತಾ, ಮಾರಿಹಾಳ ಗ್ರಾಮ ಪಂಚಾಯಿತಿ ಜಲ್ ಜೀವನ್ ಮಿಷನ್ ಯೋಜನೆ ಪ್ರಾರಂಭವಾದಾಗಿನಿಂದಲೂ ಇಲ್ಲಿಯ ಜನರಿಗೆ ಕಿರಿಕಿರಿಯನ್ನ ಉಂಟು ಮಾಡುತ್ತಿದೆ. ಎಲ್ಲಿ ನೋಡಿದಲ್ಲಿ ಈ ಯೋಜನೆಯ ಅರ್ಧಂಬರ್ಧ ಕೆಲಸಗಳು ಕಾಣಸಿಗುತ್ತದೆ. ಇದರಿಂದಾಗಿ ಗುತ್ತಿಗೆದಾರರಾದಂಥ ಗೌಂಡಿಯವರನ್ನ ಸಂಪರ್ಕಿಸಿ ಜಲ್ ಜೀವನ್ ಮಿಷನ್ ಯೋಜನೆಯನ್ನು ಪೂರ್ಣಗೊಳಿಸಲು ವಿನಂತಿಸಿಕೊಳ್ಳಲಾಗಿತ್ತು. ಗುತ್ತಿಗೆದಾರರಾದ ಗೌಂಡಿ ಯಾವುದೇ ರೀತಿ ನಮ್ಮ ಜೊತೆ ಸ್ಪಂದನೆಯನ್ನ ನೀಡುತ್ತಿಲ್ಲ. ಜೊತೆಗೆ ಜಲ್ ಜೀವನ್ ಮಿಷನ್ ಅರ್ಧಂಬರ್ಧ ಯೋಜನೆ ಪೂರ್ಣಗೊಂಡಿದೆ, ಅದನ್ನು ಗ್ರಾಮ ಪಂಚಾಯಿತಿ ತಮ್ಮ ಸ್ವಾಧೀನಕ್ಕೆ ಪಡೆದುಕೊಳ್ಳಬೇಕು ಮತ್ತು ನಮ್ಮ ಉಳಿದಿರುವ ಹಣ ಪಾವತಿ ಆದ ನಂತರ ನಾವು ಉಳಿದ ಕೆಲಸವನ್ನು ಮಾಡುತ್ತೇನೆ ಎಂದು ಸದಸ್ಯರಿಗೆ ಹೇಳುತ್ತಾರೆ. ಸದಸ್ಯರುಗಳು ತಿಳಿಸಿದರು. ಇದಕ್ಕೆ ಒಪ್ಪದೆ ಮಾರಿಹಾಳ ಗ್ರಾಮ ಪಂಚಾಯಿತಿ ಸದಸ್ಯರುಗಳು ಜಲ್ ಜೀವನ್ ಮಿಷನ್ ಯೋಜನೆಯು ಪೂರ್ಣಗೊಳಿಸಬೇಕು, ನಂತರವೇ ಪಂಚಾಯಿತಿ ಅದನ್ನು ತನ್ನ ಯೋಜನೆಯನ್ನು ತನ್ನ ಸ್ವಾಧೀನಕ್ಕೆ ಪಡೆದುಕೊಳ್ಳುತ್ತದೆ ಎಂದು ಖಡಕ್ಕಾಗಿ ಗುತ್ತಿಗೆದಾರರಿಗೆ ತಿಳಿಸಿದ್ದಾರೆ. ಅದರ ಜೊತೆಗೆ ಜಿಲ್ಲಾಡಳಿತ, ಜಿಲ್ಲಾ ಪಂಚಾಯತ್ ಈ ವಿಷಯದಾಗಿ ದೂರನ್ನ ನೀಡಿದ್ದೇವೆ, ಆದರೂ ಕೂಡ ಜಿಲ್ಲಾಡಳಿತ ಯಾವುದೇ ಕ್ರಮ ಕೈಗೊಂಡಿಲ್ಲ ಎಂದು ಗ್ರಾಮ ಪಂಚಾಯಿತಿ ಸದಸ್ಯರುಗಳು ಆಕ್ರೋಶ ವ್ಯಕ್ತಪಡಿಸಿದರು.
ಆಮ್ಯಾಗ ಫಸ್ಟ್ ಅಮೌಂಟ್ ತುಂಬಿದ ಕೂಡಲೇ ನಮ್ಮ ಊರಿಗೆ ಗೌಂಡಿ ಅನ್ನೋ ಒಬ್ಬ ಕಾಂಟ್ರಾಕ್ಟರ್ಗೆ ಕೆಲಸ ಕೊಟ್ಟರು.
ಹಾಂ
ಕೆಲಸ ಕೊಟ್ಟ ಮೇಲೆ ಅವ್ನು ತೊಗೊಂಬಂದಲ್ಲೇ ನಮ್ಮ ಊರಾಗ ಕೆಲಸ ಚಾಲೂ ಮಾಡಿದ.
ಹಾಂ
ಕೆಲಸ ಚಾಲೂ ಮಾಡಿದ ಮ್ಯಾಗ ಊರಿನ ತೂರಲ್ಲೆಲ್ಲ ಹಡ್ಡಿ ಹೋಗೋದು ಬಿಟ್ರು.
ಹ್ಞೂ
ಹಡ್ಡಿ ಹೋಗೋದ್ಮ್ಯಾಗ ಅವ್ರು ನಿಂಬಲ್ಲಿ ನಾವು ದಿನಾ ಜಗಾಡಿ ಜಗಾಡಿ ಕ್ಯಾಸ್ ಅವನ್ನೆಲ್ಲ ಪೈಪ್ಲೈನ್ ಅದು ಹಾಕಿ ಮುಚ್ಚಾಕೆ ಹಚ್ಚಿದೀವಿ.
ಹ್ಞೂ
ಆಮೇಲೆ ನಮ್ದು ಮ್ಯಾಗ ಓವರ್ ಹೆಡ್ ಟ್ಯಾಂಕ್ ಒಂದಿತ್ತು, ಅದನ್ನು ಕಟ್ಟಿದಾರು.
ಹ್ಞೂ ಹ್ಞೂ
ಅದಕ್ಕೆ ಸರಿಯಾಗಿ ನೀರು ಹೊಡೆದಿಲ್ಲ, ಫಿನಿಶಿಂಗ್ ಆಗಿಲ್ಲ.
ಹ್ಞೂ
ಆಮ್ಯಾಗ ತಳಗ ಒಂದು ಸಂಪ್ ಕಟ್ಟಿದಾರು, ಆ ಸಂಪಿನ್ಯಾಗನೂ ಫಿನಿಶಿಂಗ್ ಆಗಿಲ್ಲ. ಅದಕ್ಕೊಂದು ಮೋಟ್ರ್ ಕುಂಡ್ರಿಸ್ಬೇಕಾಗಿತ್ತು. ಆ ಮೋಟ್ರ್ ಕುಂಡ್ರಿಸಿ ಅಲ್ಲಿಂದ ನಮ್ಗೆ ಲಿಫ್ಟ್ ನೀರು ಓವರ್ ಹೆಡ್ ಟ್ಯಾಂಕಿಂಗ್ ಮಾಡ್ಬೇಕಾಗಿತ್ತು.
ಲಿಫ್ಟ್
ಎಚ್ ಡಿ ಪಿ ಪೈಪ್ ಹಾಕಿದಾರೆ, ಎಚ್ ಡಿ ಪಿ ಪೈಪ್ ಹಾಕಿದಾರು, ಆದ್ರೆ ರೋಡ್ ಕ್ರಾಸ್ ಮಾಡಿಲ್ಲ, ಅದಕ್ಕಿನ್ನ ಮೋಟ್ರ್ ಕುಂಡ್ಸಿಲ್ಲ. ಆ ಎಚ್ ಡಿ ಪಿ ಪೈಪ್ ಅದನ್ನು ರೋಡ್ ಮೋಟ್ರ್ ಅದನ್ನು ಕುಂಡ್ರಿಸಿ ರೋಡ್ ಕ್ರಾಸ್ ಮಾಡಿ ಬಿಟ್ರಂದ್ರೆ ನಮಗೆ ಮ್ಯಾಗ ಓವರ್ ಹೆಡ್ ಟ್ಯಾಂಕಿಗೆ ನೀರು ಹೋಕೈತಿ. ಓವರ್ ಹೆಡ್ ಟ್ಯಾಂಕಿಗೆ ನೀರು ಹೋದ್ರೆ ಅವ್ರಿಗೆ ಸಪ್ಲೈ ಮಾಡಕ್ಕೆ ಅನುಕೂಲ ಆಕೈತಿ.
ಇದು ಎಷ್ಟು ವರ್ಷದಿಂದ ಕೆಲಸ ನಡೀತಾ ಇದೆ? ಹೆಂಗೆ?
ಇದೀಗ ಮೂರು ವರ್ಷಕ್ಕಿಂತ ಹೆಚ್ಚಾತ್ರಿ
ಯಾವುದು ಜೆ ಜೆ ಎಮ್ ನಡೀತಾ ಇದೆ?
ಹಾಂ, ಜಿ ಜಿ.
ಜೆ ಜೆ ಎಮ್ದು ಕೆಲಸ.
ಮೂರು ವರ್ಷ ಆತ್ರಿ.
ನಾವು ನಾವೇನು ಎರಡು ಸಾವಿರದ ಎಷ್ಟು ಅದ ನಮ್ದು?
ಮಾರ್ಚ್ ಮೂರು ವರ್ಷ ಆತ್ ನಾ ಬಂದ್ರಿ.
ಮೂರು ವರ್ಷ ಆತು.
ಮೂರು ವರ್ಷ ಆತ್ರಿ ಈಗ ನಾವು.
ಮೂರು ವರ್ಷ ಆತ್ರಿ.
ಹಾಂ
ಇನ್ನು ನಮ್ಮದು ಉಳ್ದತನ ಇನ್ನೊಂದು ಒಂದು ವರ್ಷ ದೀಡ್ ವರ್ಷ ಉಳಿತ್ರಿ ಇನ್ನು ಪಿರಿಯಡ್.
ಈ ಕಡೆ ಬರ ನೀ.
ಹಾಂ
ನಮ್ಮ ಪಿರಿಯಡ್ ಮುಗಿಯೋ ಮಟನೂ ಪೂರಾ ಇದು ಜೆ ಜೆ ಎಮ್ದು ವರ್ಕ್ ನಮ್ಗೆ ಇನ್ನೂ ಸ್ವಲ್ಪ ಮುಗ್ದೇ ಇಲ್ಲ.
ಹಾಂ
ಇದಕ್ಕೆ ನಮ್ದು ವರ್ಕ್ ಮುಗ್ದೇ ಇಲ್ಲ ಅಂತೇಳಿ A double E A double E ಅವರಿಗೆ ಅರ್ಜಿ ಕೊಟ್ಟಿವಿ, ನೀರಾವರಿ ಇಲಾಖೆ ಕೊಟ್ಟಿವಿ, ಡಿ ಸಿ ಅವ್ರಿಗೆ ಕೊಟ್ಟಿದ್ದೀವಿ, ಮ
ಈಗ ನೀವು ಹಾಂ
ಜಿಲ್ಲಾ ಪಂಚಾಯತ್.
ಜಿಲ್ಲಾ ಪಂಚಾಯತಿ ಕೊಟ್ಟಿದ್ದೀವಿ.
ಜಿಲ್ಲಾ ಪಂಚಾಯತ್ ಕೊಟ್ಟಿ.
ಎಲ್ಲ ಕಡೆ ಅರ್ಜಿ ಕೊಟ್ರು ಇನ್ನೂ ಮಟನೂ ಅವ್ರು ಬಂದು ಏನು ಮಾಡಿಲ್ಲ.
ಈಗ ನಿಮ್ಮ ಪಂಚಾಯತಿದಿಂದ ಬರೀ ಮನವಿ ಕೊಟ್ಟು ಮಾತ್ರ ಸುಮ್ಮನೆ ಅಥವಾ ಪಂಚಾಯತಿ ಏನಾದ್ರ ಕ್ರಮ ತಗೊಂಡೈತೆ ಅವ್ರ ಮೇಲೆ?
ಅವ್ರ ಮ್ಯಾಗ ಇನ್ನೂ ಪಂಚಾಯತಿ ತಾಲೂಕ್ ಪಂಚಾಯತಿ ಅವರು ತೊಗೊಂಡಿಲ್ಲ, ಜಿಲ್ಲಾ ಪಂಚಾಯತಿ ಅವರು
ಗುತ್ತಿಗೆ ಅಲ್ಲ, ನಿಮ್ಮ ಗ್ರಾಮ ಪಂಚಾಯತ್ ನಿಮ್ಮ ಗ್ರಾಮ ಪಂಚಾಯತಿ
ಕರೆದ್ರ ಬರವಲ್ಲ ರೀ ಅವ.
ನಾವು ಮೆಂಬರ್ ಒಟ್ಟ ಇದು ಮಾಡೋದ್ರಿ.
ನಾವು ಬರತ್ತನ ಇಲ್ಲ.
ಕರೆದ್ರ ಬರವಲ್ರಿ ಅವ ಒಟ್ಟ ರೀ ಅವ.
ಹಾಂ
ಕರೆದ್ರೆ ನಮ್ಮ ಗ್ರಾಮ
ಒಟ್ಟ
ಒಟ್ಟ ಬರವಲ್ರಿ,
ಪಂಚಾಯತಿಯಿಂದ
ಬರವಲ್ರಿ ಅವ.
ಪಂಚಾಯತಿಗೆ ಬರವಲ್ರಿ ಅವ.
ನಾವು ಪಿ ಡಿ ಒ ಅಧ್ಯಕ್ಷ ಮೆಂಬರ್ಗಳು ಎಲ್ಲರೂ ಕೂಡಿ
ಹಾಂ
ಕರೆದ್ರ ಬರವಲ್ರಿ ಅವ.
ಬರ್ರಿ ಅಂದ್ರೆ ನಾವು ಬರಾಕ್ತಾ ಇಲ್ಲ.
ಮನಿಗೆ ಹೋಗಿ ಬಂದು ರೀ.
ಮನಿ ಹೋಗಿ ಬಂದವ್ರಿ, ಆಫೀಸ್ ಹೋಗಿ ಬಂದವ್ರಿ,
ಅವ್ರ ಮನೆಗೆ ಸುದಾ ಹೋಗಿ ಬಂದೀವಿ.
ಹಾಂ ಅದು ಅವ್ರು ಗುತ್ತಿಗೆ
ಬರವಲ್ಲ ರೀ ಅವ.
ಆಮೇಲೆ ಮತ್ತೆ ನಾವು
ಕೊಟ್ಟವ್ರು ಯಾರು? ನೀವು ಕೊಟ್ಟಾರ ಅಥವಾ ಎಲ್ಲಿಂದ ತೊಗೊಂಡಾರ ಗುತ್ತಿಗೆ?
ಯಾರೇ
ಇವರು
ಬುದ್ಧಿ ಕೊಟ್ರು.
ಈ
ಗೌಂಡಿ ಅನ್ನೋರು
ಗುತ್ತಿಗೆ ಅವ್ರ ಜಿಲ್ಲಾ ಪಂಚಾಯತಿ ಅವ್ರು, ಅವ್ರ ಸರ್ಕಾರ ಅವ್ರ ಗೌರ್ಮೆಂಟ್ದವ್ರು ಕೊಟ್ಟಿರ್ತಾರೆ.
ಜಿಲ್ಲಾ ಪಂಚಾಯತ್ ಕಾಂಟ್ಯಾಕ್ಟ್ ಇದು ಮಾಡಿ.
ಗೌರ್ಮೆಂಟ್ದವ್ರು ಕೊಟ್ಟಿದ್ದಾರೆ. ಅದ್ರ ಒಟ್ಟು ಕೆಲಸ ಮಾತ್ರ ಸರಿಯಾಗಿಲ್ಲ ಅವ್ರು.
ಕೆಲಸ
ಸರಿ ಆಗಿಲ್ಲ,
ಏನೂ ಆಗಿಲ್ಲ.
ಸರಿಯಾಗಿಲ್ರಿ,
ಸರಿ ಆಗಿಲ್ರಿ.
ಹ್ಞೂ ಹ್ಞೂ
ಇನ್ನು ನಮ್ಮದು ಕೆಲಸ ಮುಗುದಿಲ್ಲ. ಅದಕ್ಕೆ ನಾವು ನಮ್ಮ ಪಂಚಾಯತಿಯಿಂದ ನಾವು ಗ್ರಾಮ ಪಂಚಾಯತಿ ಅಧ್ಯಕ್ಷರು ಸದಸ್ಯರು ಎಲ್ಲರೂ ಕೂಡಿ ಈ ನಮಗೆ ಹ್ಯಾಂಡ್ ಇದನ್ನು ತಗೋ ಅಂತ ಹೇಳಿದ್ದೆವು.
ಹ್ಯಾಂಡ್ ಓವರ್ ತೊಗೋರಂತ
ಹ್ಯಾಂಡ್ ಓವರ್ ತಗೋರಿ ಅಂತ ಹೇಳಿದ್ದು. ಹ್ಯಾಂಡ್ ಓವರ್ ನಾವು ಹೆಂಗೆ ತೊಗೊಳೋದ್ರಿ?
ಅರ್ಧಂಬರ್ಧ ಕೆಲಸ ಮಾಡಿ.
ಅರ್ಧ ಕೆಲಸ ಐತ್ರಿ.
ಅರ್ಧಂಬರ್ಧ ಕೆಲಸ ಮಾಡಿರದ ನಾವು ಹ್ಯಾಂಡ್ ಓವರ್ ಹೆಂಗೆ ತೊಗೊಳೋದು?
ಹಾಂ
ಅದ್ರ ಸಂಬಂಧ ನಾವು ನಮ್ಗೆ ಹ್ಯಾಂಡ್ ಓವರ್ ತಗೋರಿ ಅಂತೇಳಿ ನಮ್ಗೆ ಪ್ರೆಷರ್ ಹಾಕತ್ತಾರು.
ಹ್ಞೂ ಯಾರ್ಯಾರು ಪ್ರೆಷರ್ ಹಾಕತ್ತಾರ ನಿಮಗೆ?
ಅದ್ರ ಸಂಬಂಧ ನಮ್ಮ ಅವು ಅವು ನಮಗೆ
ಅವ ಪ್ರೆಷರ್ ಆಗದ.
ಅವ ಹಾಕತಾನ
ಕಾಂಟ್ರಾಕ್ಟರ
ಅವ್ರು ಗುತ್ತಿಗೆದಾರ ಅಷ್ಟೇ ಏನು
ಕಾಂಟ್ರಾಕ್ಟ್ ಹೊಡ್ದವನ.
ಗುತ್ತಿಗೆದಾರ, ನೀವು ಹ್ಯಾಂಡ್ ಓವರ್ ತಗೋರಿ,
ಅಧಿಕಾರಿಗಳನ್ನು ಅಧಿಕಾರಿ
ಏ ಇಲ್ರಿ, ಅಧಿಕಾರಿಗಳು ಯಾರು.
ನೀವು ಹ್ಯಾಂಡ್ ಓವರ್ ತಗೋರಿ, ನಿಮಗೆ ಹ್ಯಾಂಡ್ ಓವರ್ ತೊಗೊಂಡ್ ಕೂಡಲೇ ನಾನು ರೊಕ್ಕ ಬರ್ತಾವು, ಬಂದ ಕೂಡಲೇ ನಿಮ್ಮದು ಉಳ್ದ ಕೆಲಸ ಮುಗಿಸ್ಕೊಡ್ತಾನು ಅಂತೇಳಿ ಹೀಗೆಲ್ಲ ನಮಗೆ ಪ್ರೆಷರ್ ಹಾಕಿರು ಸುದಾ ನಾವು ನಮ್ಮ ಪಂಚಾಯತಿಯಿಂದ ನಾವೆಲ್ಲರೂ ठराವ್ ಮಾಡ್ಕೊಂಡಿವಿ.
ಹಾಂ ಹ್ಞೂ ಹ್ಞೂ
ಯಾರೂ ನಮ್ಮದು ನಮ್ಮದು ಕೆಲಸ ಪೂರಾ ಕಂಪ್ಲೀಟ್ ಆಗೋ ತನೂ ನಾವು ಹ್ಯಾಂಡ್ ಓವರಿಂಗ್ ತೊಗೊಳಂಗಿಲ್ಲ.
ಎಷ್ಟು ಅಂದಾಜು ಎಷ್ಟು ಕ ವೆಚ್ಚ ಐತಿ ಇರೋದು ನಿಮ್ಮ ಗ್ರಾಮ ಪಂಚಾಯತಿದು?
ನಮ್ಮ ಗ್ರಾಮ ಪಂಚಾಯತಿಯಿಂದ ಎರಡು ಲಕ್ಷ ಇಪ್ಪತ್ತು ಎರಡು ಕೋಟಿ ಇಪ್ಪತ್ತೆಂಟು ಲಕ್ಷ ರೂಪಾಯಿ ನಮ್ಮದು ಟೆಂಡರ್ ಐತ್ರಿ ಅದು.
ಎರಡು ಕೋಟಿ ಇಪ್ಪತ್ತೆಂಟು.
ಇಪ್ಪತ್ತೆಂಟು ಲಕ್ಷ ರೂಪಾಯಿ
ನೀವೆಷ್ಟು ಗ್ರಾಮ ಪಂಚಾಯತ್ ಎಷ್ಟು ತುಂಬಿಟ್ಟಿದ್ರಿ?
ನಾವು ಇಪ್ಪತ್ತೆಂಟು ಲಕ್ಷ ರೂಪಾಯಿ ತಂದಿದ್ದೀವಿ.
ಇಪ್ಪತ್ತೆಂಟು ಲಕ್ಷ ರೀ.
ಈಗ ಅದೇನು ದುಡ್ಡು ನಿಮ್ಗೆ ವಾಪಸ್ ಬಂದಾವ ಅಥವಾ
ಅದು ನಮಗೆ ದುಡ್ಡು ಎಲ್ಲ ಪಂಚಾಯತಿಗೂ ವಾಪಸ್ ಬಂದಾವು, ನಮ್ಮ ಪಂಚಾಯತಿಗೂ ವಾಪಸ್ ಬಂದಾವು.
ಏನಿದು ವಾಪಸ್ ಕಳ್ಸೋದು ದುಡ್ಡದು?
ಅವರು ನಮ್ಮ ಪಂಚಾಯತಿಯಿಂದ ಏನು ನಮಗೆ ಮತ್ತೆ ಫಿಫ್ಟೀನ್ ಅಲ್ಲ ಫಿಫ್ಟೀನ್ ಫೈನಾನ್ಸ್ಗೆ ಫಿಫ್ಟೀನ್ ಫೈನಾನ್ಸ್ಗೆ ಅಂತೇಳಿ ನಮ್ಗೆ ಕೊಟ್ರವ್ರು.
ಅದು ಡಿಪಾಸಿಟ್ ಇಟ್ಟು. ಹಾಂ ಹಾಂ
ಆದ್ರೆ ಆ ಕೆಲಸ ನಾವು ಏನು ಮಾಡ್ಬೇಕಂದ್ರೆ ನೀರು ನಿರ್ವಹಣೆ ಇದನ್ನು ಮಾಡ್ಬೇಕು.
ಹಾಂ ನಿರ್ವಹಣೆ ಸಂಬಂಧ.
ಆ ಅದೇನು ನೀರು ನಿರ್ವಹಣೆ ಸಂಬಂಧ ಮಾಡ್ಬೇಕು.
ಹ್ಞೂ
ಆ ಇದ್ರೊಳಗೆ ನಾವೀಗ ಒಟ್ಟೆ ಎಂಟು ಬೋರ್ ಹೊಡೆದೇವ್ರಿ. ಈಗ
ಎಸ್. ಇವಾಗ ನೀವು
ಎಂಟು ಬೋರ್ ಹೊಡೆದ್ರೆ ಅದ್ರಾಗ ನಾಲ್ಕು ಬೋರ್ ಅಷ್ಟೇ ಸಕ್ಸಸ್ ಆಗಿದಾವು, ನಾಲ್ಕು ಬೋರ್ ಫೇಲ್ ಅವು.
ಎಲ್ಲ ಇದಾವ.
ಇವಾಗ ನಿಮ್ಮ ಈಗ ಏನದ ಜೆ ಜೆ ಎಮ್ದಿಂದ ನೀರು ಬರ್ತಾ ಇಲ್ಲ.
ಒಟ್ಟ ಒಂದ್ ಹನಿ ಬಂದಿಲ್ರಿ,
ಇಲ್ಲ ಇಲ್ಲ
ಒಂದು ಒಂದು ಹನಿ ನೀರು ನಿಮಗೆ ಇದನ್ನು
ಒಂದ್ ಹನಿ ಬಂದಿಲ್ರಿ.
ಇಲ್ಲ, ಒಂದು ಹನಿ ಬಂದಿಲ್ಲ, ಇಲ್ಲ ಇಲ್ಲ ಇಲ್ಲ
ಇನ್ನೂವರೆಗೂ ಪ್ರಾರಂಭ ಆಗಿಲ್ಲ.
ಮೂರ್ ವರ್ಷ ಆದ್ರ ಒಂದ್ ಹನಿ
ಬಂದಿಲ್ಲ ಹಂಗೆ ಬಂದೇ ಅಲ್ರಿ, ನೀರ ಬಂದಿಲ್ಲ.
ಮೂರು ವರ್ಷ ಆದ್ರೂ ಅಲ್ಲಿ ಬಂದು ನೀರು ಈಗ ನೀರು ಬರ್ತಾ ಇರೋದು ಪಂಚಾಯತಿಗೆ ಯಾವ?
ಈಗ ನಮ್ಮ ಪಂಚಾಯತಿಂದ ನಮ್ದು ಏನು ಮೊದಲಿಂದ ಸ್ಟಾರ್ಟಿಂಗ್ ಇತ್ತಲ್ಲ,
ನಾವು ನಮ್ಮ ಪಂಚಾಯತ್ ಹಾಂ
ಬೋರ್ ಅವ ಬರ್ತಾವ.
ಮೊದಲಿಂದ ನಾವೇನು ಮಾಡಿದ್ವಿ ಅಂದ್ರೆ ನಮ್ಮ ಪಂಚಾಯತಿಂದ ಜೆ ಜೆ ಎಮ್ ವರ್ಕ್ ನಡೆಯುವಾಗ ಎಲ್ಲ ಕಡೆ ಪಂಚಾಯತಿ ಪೈಲಾತು ಏನಿದ್ದಿಲ್ಲ ಅವನ್ನೆಲ್ಲ ಹೈಡ್ರು ರಿಪೇರಿ ಮಾಡ್ರು, ಯಾರೂ ಮಾಡಿಲ್ಲ.
ಹಾಂ ಹಾಂ ಹ್ಞೂ ಹಾಂ
ಅದನ್ನೇ ನಂಬ್ಕೊಂಡು ಕುಂತ್ರು. ಆದ್ರೆ ನಾವು ಇದನ್ನ ನಂಬಲಿಲ್ಲ, ಇದನ್ನೇ ನಂಬ್ಕೊಂಡು ನಾವು ಕುಂಟ್ರಿಲ್ಲ.
ಹಾಂ
ನಮ್ದೇನು ಪೈಲಾದೇನು ಸಿಸ್ಟಮ್ ಇತ್ತು, ಆ ಸಿಸ್ಟಮ್ ಎಲ್ಲರೇ ಅವ್ರು ಹಡ್ಡುವಾಗ ಇದನ್ನ ಮಾಡುವಾಗ ಅದು ಏನ್ರಿ ಇತ್ತಂದ್ರೆ ಆಗಿಂದಾಗ ನಾವು ರಿಪೇರಿ ಮಾಡ್ಕೊಂಡ್ಬಿಟ್ಟಿವಿ.
ಹ್ಞೂ
ರಿಪೇರಿ ಮಾಡಿಸಿದ್ ಪೈಪ್ ಅವ್ನು.
ರಿಪೇರಿ ಮಾಡಿಕೊಂಡು ನಮ್ಮದು ನಮ್ದು ಸರಳ ಐತ್ರಿ, ಸರಳ ಐತಿ, ಸರಳ ಐತಿ.
ಅವನ್ ಮಾತ್ರ ಒಂದ್ ನೀರ್ ಬರತ್ರಿ.
ಒಂದು ಸ್ವಲ್ಪ ನೀರಿಂದ ಈಗ ಅನಾನುಕೂಲ ಐತೆ, ಈಗ ಬಿಸಿಲು ಇರೋದ್ರಿಂದ ಜೆ ಜೆ ಎಮ್ ನಾವು ಕೆಲಸ ನಮಗೆ ಪ ಸರಳ ಮುಗಿಸ್ಕೊಡ್ಬೇಕು, ನಾವು
ಈಗ ಜೆ ಜೆ ಎಮ್ದೇನು ಏನು ಮಾಡ್ಬೇಕಂತ?
ನೀರ್ ಬರೋಂಗ್ ಮಾಡಿ ಕೊಡ್ಬೇಕ್ರಿ ಅವ್ನು.
ಮುಗಿಸ್ಕೊಡ್ಬೇಕು.
ಮುಗಿಸ್ಕೊಡ್ಬೇಕು.
ಇಲ್ಲಾಂದ್ರೆ
ಮತ್ತು ಇದನ್ನು ನಾವು ನಾವು ಜಿಲ್ಲಾ ಪಂಚಾಯತಿಗಾಗಲಿ ನಾವು ಸೂಕ್ತ ಕ್ರಮ ನೀವು ಕರ್ಕೋಬೇಕು. ನೀವು ತಗೋಲಿಲ್ಲ ಅಂದ್ರೆ ನಾವು ರಸ್ತಾ ರೋಕೋ ಮಾಡಿ ಕ್ಯಾಸ್ ರೋಡ್ ಬಂದ್ ಮಾಡಿ ನಾವು ಡಿ ಸಿ ಮನವಿ ಕೊಟ್ಟು ನಾವು ಧರಣಿ ಮಾಡ್ತಾವ ಅಂತೇಳಿ ನಾವು ಈ ಈ ಪ್ರಕಾರ ನಾವು ಅರ್ಜಿನೂ ಕೊಟ್ಟಿದ್ದೆವು.
ಡಿ ಸಿ ಮನವಿ ಕೊಟ್ಕ್ಯಾರ ಮನಿ ಕೊಟ್ಟು ಬರ್ತೇವ್.
ಈಗ ನಿಮ್ಮ ಮಾಧ್ಯಮದ ಮುಖಾಂತರ ನಿಮಗಾದ್ರೂ ನಾವು ಇದನ್ನು ಅವ್ರಿಗೆ ತಿಳಿಸತ್ತೀವಿ.
ಈಗ ನೋಡ್ರಿ, ನೀರಿಂದ ನಮ್ಮಲ್ಲಿ ಹೊಸ ಪೈಪ್ಲೈನ್ ಆಗೈತ್ರಿ.
ಯಾವ್ದದು?
ಅದು ಜೆ ಜಿ ಎಮ್ದು ರೀ.
ಹಾಂ
ಮತ್ತು ಅದೇನು ನೀರು ಚಾಲು ಇಲ್ರಿ.
ಹ್ಞೂ
ಮತ್ತು ಪೈಪ್ಲೈನ್ ಮಾಡಿದಾನೆ ಎಲ್ಲ ಮ್ಯಾಲ ಹಾಕಿ ಹೋಗಿದಾನ, ಎಲ್ಲ ಕೌಲು ಕಟ್ಟತಾವು.
ಹಾಂ
ಅದರಿಂದ ನಮ್ಮ ಊರಾಗ ಮತ್ತೆ ಸ್ವಲ್ಪ ಚಲೋ ಆಗೋದು ಹೋಗಿ ಕೆಟ್ಟಾಗೈತಿ ಇವತ್ತಿಗೆ ಅದು. ಇಲ್ಲೇ ಎಲ್ಲ ಪೈಪ್ಲೈನ್ ಇಲ್ಲೇ ಮ್ಯಾಲ ಹಾಕಿದಾನ್ರಿ.
ಹಾಂ
ನಾವು ಒಂದು ಹತ್ತು ಸಲ ಹೋಗಿ ಪಂಚಾಯತ್ ಹೇಳಿದ್ವಿ ಮೆಂಬರ್ ಉಳ್ಸೋದಕ್ಕೆ, ಅದನ್ನ ಯಾರೂ ಮನ್ಷಿನ ಮ್ಯಾಗ ತೋಲಿಲ್ಲ.
ಹಾಂ
ಅವ ಜೆ ಜಿ ಎಮ್ದಾಗ ಏನಂತಾನು, ಪೈಪ್ ಗೀಪ್ ಹೋದ್ರೆ ನೀವು ನಿಮ್ಮ ಮ್ಯಾಗ ಕಂಪ್ಲೇಂಟ್ ಮಾಡ್ತಾನಂತಾನ. ಮತ್ತೆ
ಇವಾಗ ನೀರೇ ಬರ್ತಾ ಇದಾವ ಎಷ್ಟು ವರ್ಷ ಆಯ್ತು?
ಎಲ್ಲಿ ನೀರು ಬರತ್ತಿಲ್ಲ ರೀ ನಮ್ಮ ಮಾರಾಳವ್ರಾಗ. ಜೆ ಜಿ ಎಮ್ದ ಒಂದು ಎಲ್ಲಿ ನೀರು ಚಾಲು ಇಲ್ಲ.
ಜೆ ಜೆ ಎಮ್ದು ಒಟ್ಟ ನೀರು.
ಹಾಂ, ಟಾಕಿಗೆ ನೀರು ಸಪ್ಲೈ ಇಲ್ಲ ಒಂದ.
ಮತ್ತು ಈಗ ಈ ನೀರು ಬರ್ತಾ ಇರೋದೆಲ್ಲ
ಇದು ಮಾರ ಪಂಚಾಯತಿ ಇದ್ರಿ, ಇದು ಮೊದ್ಲಿಂದ್ರಿ ಅದು,
ಕರ್ನಾಟಕ ಸರ್ಕಾರ,
ಮೊದ್ಲಿಂದ್ರಿ ಅದು, ಈಗಿಂದಲ್ರಿ.
ಮೊದಲಿಂದ
ಜೆ ಜಿ ಎಮ್ನ ನೀರು ಚಾಲು ಇಲ್ಲ ಊರಾಗ.
ಭಾರತ ಸರ್ಕಾರದ ಅಲ್ರಿ ಇದು.
ಜೆ ಜೆ ಎಮ್ದಿಂದ ಒಟ್ಟ ನೀರು ಬರ್ತಾ.
ಹಾಂ, ಮತ್ತು ಅದೆಲ್ಲ ಚಾಲು ಆಗಿರೋ ರೀ. ಏಳು ಬೋರ್ ಹೊಡೆದು ಏಳು ವರ್ಷ ಫೇಲ್ ಅದು ನಮ್ಮಲ್ಲಿ.
ಹಾಂ
ಸಾಕಟ್ಟು ಇವತ್ತು ರೊಕ್ಕ ಖರ್ಚಾಗೈತೆ.
ಹಾಂ
ಊರಾಗ ನೀರಿನ ಸಮಸ್ಯೆ ಭಾಳ ಐತಿ.
ಎಂಬತ್ ಫುಟ್ ಹೊಡ್ತಾರು, ಆರ್ನೂರು ರೂಪಾಯಿ, ಆರ್ನೂರು ಫುಟ್ ರೊಕ್ಕ
ಹೌದು.
ಈಗ ಸ್ವಂತ ನಾ ಬೋರ್ ಹೊಡೆದವು ಎರಡು ಲಕ್ಷ ಇಪ್ಪತ್ತು ಸಾವಿರ ರೂಪಾಯಿ ಖರ್ಚು ಮಾಡಿ
ತಿಂದಾರ.
ಹಾಂ
ಎರಡು ನೂರು ಫುಟ್ ಪೈಪ್ ತಂದು ಹೋದು ನಾ ಇಲ್ಲಿ ಉಣ್ಯಾ ನೀರು ಕುಡಿದೆವು.
ಹ್ಞೂ ಹ್ಞೂ ಹ್ಞೂ
ಕರೆಂಟ್ ಬಿಲ್ ನಾ ಸ್ವಂತ ತುಂಬ್ತಾನೆ. ನಮ್ಮ ಏನ್ರಿ ಅವ್ರು ಪಂಚಾಯತಿಯವ್ರು ಒಂದು ರೂಪಾಯಿ ಅದು ಪಾಳೆ ಆತು ಏನೋ ಆತು ಇವ್ರು ಬಿಡ್ತಾರ್ರಿ, ಯಾರೂ ಬಿಡಂಗಿಲ್ಲ. ನಾವು ಸಹಕಾರ ಮಾಡಿದೆವು ಮಂದಿಗೆ. ಒಂದು ಸೆಲ್ ಟ್ಯಾಕ್ಸ್ ಕುಂಡ್ಸ್ ಅಂತ ಹೇಳ್ರ ನಾವು ಇನ್ನೂ ಲೇಟ್ ಐತಿ ಗಪ್ರಿ ಅಂತಾರ. ಅದು
ಅಲ್ಲ, ಪಂಚಾಯತಿ ಇದು ಜೆ ಜೆ ಎಮ್ದಿಂದ ನೀರು ಬರ್ತಾ ಇಲ್ಲ ಒಟ್ಟ.
ಬರ್ತಾ ಇಲ್ರಿ.
ಜಲ್ ಜೀವನ್ ಮಿಷನ್ ಕುರಿತಾಗಿ ಗ್ರಾಮಸ್ಥರು ಕೂಡ ಗ್ರಾಮ ಪಂಚಾಯಿತಿಗೆ ಅನೇಕ ಬಾರಿ ದೂರನ್ನ ನೀಡಿದರೂ ಕೂಡ ಯಾವುದೇ ಪ್ರಯೋಜನವಿಲ್ಲ ಎಂದು ಗ್ರಾಮಸ್ಥರು ಆಕ್ರೋಶವಾಗಿದೆ. ಜಲ್ ಜೀವನ್ ಮಿಷನ್ ಅಧಿಕಾರಿಗಳು ಮತ್ತು ಗುತ್ತಿಗೆದಾರರ ನಿರ್ಲಕ್ಷ್ಯದಿಂದಾಗಿ ಈ ಯೋಜನೆ ಹಳ್ಳಕ್ಕೆ ಬಿದ್ದಿರುವುದು ಮಾತ್ರ ನಿಜ. ವರದಿ ರತ್ನಾಕರ ಗೌಂಡಿ, Panchayat Swaraj Samachar, ಬೆಳಗಾವಿ.